ಎಲ್ಲರಿಗೂ ನಮಸ್ಕಾರ, Maharani's cooking ಸ್ವಾಗತ. ಇವತ್ತು Maharani's cooking ಒಂದು ಸ್ಪೆಷಲ್ ಆದಂತಹ ಚಿಕನ್ ಐಟಮ್ ತಗೊಂಬಂದಿದ್ದೇನೆ, ಹನಿ ಚಿಕನ್ ಅಂತ. ಹನಿ ಹಾಕಿಬಿಟ್ಟು ಮಾಡುವಂತಹ ಚಿಕನ್ ಇದು ತುಂಬ ಟೇಸ್ಟಿಯಾಗಿ ಬರ್ತದೆ. ಮತ್ತು ಇದು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ, ಮಕ್ಕಳಿಗೆಲ್ಲ ಮಾಡಿ ಕೊಡ್ಬೋದು ಇದನ್ನು. ಸ್ಟಾರ್ಟರ್ ಆಗಿ ಕೂಡ ಇದನ್ನು ಯೂಸ್ ಮಾಡಿಕೊಳ್ಬೋದು. ಹಾಗೆ ದೊಡ್ಡವರಿಗೂ ಕೂಡ ಇಷ್ಟ ಆಗುತ್ತೆ ಈ ಹನಿ ಚಿಕನ್. ಈ ಈ ಹನಿ ಚಿಕನ್ ಮಾಡೋದು ಹೇಗೆ ಅಂತ ಈಗ ನೋಡಿಕೊಳ್ಳುವ. ಇದಕ್ಕೆ ನೋಡಿ, ನಾನೊಂದು ಅರ್ಧ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ. ಇದನ್ನು ಇದನ್ನೊಂದು ಚಿಕ್ಕದಾಗಿ ಮ್ಯಾರಿನೇಷನ್ ಮಾಡೋಣ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪೌಡರ್, ಒಂದು ಎರಡು ಸ್ಪೂನಷ್ಟು ಚಿಲ್ಲಿ ಪೌಡರ್, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ ಪೌಡರ್, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಆಮೇಲೆ ಇದಕ್ಕೆ ಕಾರ್ನ್ ಫ್ಲೋರ್ ಹಾಕ್ಕೊಳ್ಬೇಕು. ಒಂದು ನಾಲ್ಕು ಸ್ಪೂನಷ್ಟು ಕಾರ್ನ್ ಫ್ಲೋರ್ ಹಾಕ್ಕೊಂಡಿದ್ದೇನೆ ನಾನು. ಚಿಲ್ಲಿ ಪೌಡರ್ ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕಿಕೊಳ್ಬೋದು. ಆಮೇಲೆ ಸ್ವಲ್ಪ ವಿನಿಗರ್ ಹಾಕ್ಕೊಂಡಿದ್ದೇನೆ, ಅಥವಾ ನಿಂಬೆಹಣ್ಣು ಕೂಡ ಹಾಕ್ಕೊಳ್ಬೋದು. ಆಮೇಲೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಳ್ಬೇಕು. ಉಪ್ಪು ಹಾಕಿಕೊಂಡ ನಂತರ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಇದನ್ನು ನಾವು ರೆಸ್ಟಿಗೆ ಒಂದು ಗಂಟೆಯಷ್ಟು ಹೊತ್ತು ಇಡಬೇಕು, ಒಂದು ಅರ್ಧ ಗಂಟೆ ಆದರೂ ಇಡಲೇಬೇಕು. ಎಲ್ಲ ಮಸಾಲೆ ಎಲ್ಲ ಚಿಕನ್ಗೆ ಎಳ್ಕೊಳ್ಬೇಕು, ಅದಕ್ಕೋಸ್ಕರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಗಂಟೆ ಕಾಲ ಇದನ್ನು ಮುಚ್ಚಿಡುವ. ಆಮೇಲೆ ಇದನ್ನು ಫ್ರೈ ಮಾಡಬೇಕು, ನಮಗೆ ಫ್ರೈ ಮಾಡಲಿಕ್ಕುಂಟು. ಈಗ ನೋಡಿ, ಒಂದು ಫ್ರೈ ಪ್ಯಾನ್ ತಗೊಂಡಿದ್ದೇನೆ. ಇದಕ್ಕೆ ನೋಡಿ ಸ್ವಲ್ಪ ಎಣ್ಣೆ, ಚಿಕನ್ ಫ್ರೈ ಮಾಡಲಿಕ್ಕೆ ಬೇಕಾದಷ್ಟು ಎಣ್ಣೆ ತಗೊಳ್ಬೇಕು. ಈ ಎಣ್ಣೆ ಕಾದ ನಂತರ ಈಗ ನಾವು ಮೊದಲೇ ಮ್ಯಾರಿನೇಷನ್ ಮಾಡಿಕೊಂಡಂತಹ ಚಿಕನನ್ನು ಈ ಎಣ್ಣೆಯಲ್ಲಿ ಫ್ರೈ ಮಾಡುವ. ಇದು ನಮಗೆ ಸಿಮ್ಮಲ್ಲೇ ಬೇಯಬೇಕು, ಕಡಿಮೆ ಉರಿಯಲ್ಲೇ ಚಿಕನ್ ನೀಟಾಗಿ ಬೇಯಬೇಕು, ಅದಕ್ಕೋಸ್ಕರ ಉರಿ ಜಾಸ್ತಿ ಮಾಡೋದು ಬೇಡ. ನೋಡಿ, ಈ ಥರ ಎಲ್ಲ ಚಿಕನ್ ಪೀಸ್ಗಳನ್ನು ಕೂಡ ಹಾಕ್ಕೊಂಡಿದ್ದೇನೆ. ಆಮೇಲೆ ಇದು ಒಂದು ಸೈಡ್ ಬೆಂದ ನಂತರ ನಾವು ಇನ್ನೊಂದು ಸೈಡ್ ಮಗುಚಿ ಹಾಕುವ ಇದನ್ನು. ಎರಡೂ ಸೈಡು ಕೂಡ ನೀಟಾಗಿ ಬೇಯಬೇಕು. ಮತ್ತು ನಮಗೆ ಚಿಕನನ್ನು ಅಷ್ಟೊಂದು ಬೇಯಿಸ್ಕೊಳ್ಳಿಕ್ಕಿಲ್ಲ, ಅದಕ್ಕೋಸ್ಕರ ಈಗಲೇ ಇದು ಚಿಕನ್ ನೀಟಾಗಿ ಫ್ರೈ ಆಗಬೇಕು. ನೋಡಿ, ಈಗ ಫ್ರೈ ಆಗಿದೆ. ಈ ಫ್ರೈ ಆದಂಥ ಚಿಕನ್ನೆಲ್ಲ ತೆಗೆಯುವ ನಾವು. ಹಾಗೆ ನೋಡಿ, ಇನ್ನೊಂದು ಫ್ಯಾನ್ ತಗೊಂಡಿದ್ದೇನೆ. ಅದಕ್ಕೆ ನಾವು ಚಿಕನನ್ನು ಫ್ರೈ ಮಾಡಿದಂಥ ಆಯಿಲನ್ನು ಹಾಕ್ಕೊಳ್ಳೋಣ. ಒಂದು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೇನೆ. ಇದಕ್ಕೆ ನೋಡಿ, ಒಂದು ಚಿಕ್ಕ ಸೈಜಿನ ಬೆಳ್ಳುಳ್ಳಿಯನ್ನು ಕಟ್ಟು ಮಾಡಿ ಹಾಕ್ಕೊಂಡಿದ್ದೇನೆ. ಈ ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು.
ಈ ಬೆಳ್ಳುಳ್ಳಿ ಫ್ರೈ ಆದ ತಕ್ಷಣ ಇದಕ್ಕೆ ಒಂದು ಚಿಕ್ಕ ತುಂಡು ಶುಂಠಿಯನ್ನು ಹಾಕ್ಕೊಂಡಿದ್ದೇನೆ. ಶುಂಠಿ ಮತ್ತು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಆಮೇಲೆ ಇದಕ್ಕೆ ಒಂದು ಚಿಕ್ಕ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೇನೆ, ಸ್ಲೈಸ್ ಥರ ಮಾಡಿಕೊಂಡು ಹಾಕ್ಕೊಂಡಿದ್ದೇನೆ. ಇದಕ್ಕೊಂದು ಕ್ಯಾಪ್ಸಿಕಮ್ ಹಾಕ್ಕೊಂಡಿದ್ದೇನೆ. ಈರುಳ್ಳಿ ಕ್ಯಾಪ್ಸಿಕಮ್ ಎಲ್ಲ ಒಂದೇ ಸೈಜಲ್ಲಿ ಕಟ್ಟು ಮಾಡಿಕೊಂಡಿದ್ದೇನೆ, ನೋಡೋಕ್ಕೆ ನೀಟಾಗಿ ಚೆನ್ನಾಗಿರ್ತದೆ ಅಂತ ಅಷ್ಟೇ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದಕ್ಕೇನೆ ನಾವು ಒಂದು ಸ್ಪೂನಷ್ಟು ಸೋಯಾ ಸಾಸ್ ಹಾಕ್ಕೊಂಡಿದ್ದೇನೆ. ಒಂದು ಎರಡು ಸ್ಪೂನ್ನಷ್ಟು ನಾನು ಟೊಮೆಟೊ ಸಾಸ್ ಹಾಕ್ಕೊಂಡಿದ್ದೇನೆ. ಒಂದು ಸ್ಪೂನ್ನಷ್ಟು ಸೋಯಾ ಸಾಸು, ಎರಡು ಸ್ಪೂನಷ್ಟು ಟೊಮೆಟೊ ಸಾಸು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಅರಶಿನ ಪೌಡರು, ಅರ್ಧ ಸ್ಪೂನ್ನಷ್ಟು ಪೆಪ್ಪರ್ ಪೌಡರು, ಒಂದು ಸ್ಪೂನ್ನಷ್ಟು ಚಿಲ್ಲಿ ಪೌಡರು. ನಾವು ಚಿಲ್ಲಿ ಪೌಡರ್ ಆಗಲೇ ಹಾಕ್ಕೊಂಡಿದ್ದೇವೆ, ಇನ್ನು ಖಾರ ಬೇಕಿದ್ದರೆ ಸ್ವಲ್ಪ ಹಾಕ್ಕೊಳ್ಬೋದು. ಒಂದು ಚೂರು ನೀರು ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ನಾವೀಗ. ನೋಡಿ, ನಾವು ಫ್ರೈ ಮಾಡಿದಂಥ ಚಿಕನನ್ನು ಇದಕ್ಕೆ ಹಾಕಿಕೊಳ್ಳುವ. ಈಗ ಚಿಕನ್ ಇದರಲ್ಲಿ ಚೆನ್ನಾಗಿ ಹೊಂದ್ಕೊಳ್ಬೇಕು. ಈಗ ಇದನ್ನೀಗ ಸ್ವಲ್ಪ ಹೊತ್ತು ಮುಚ್ಚಿಕೊಳ್ಳುವ ಅಷ್ಟೇ, ಒಂದೆರಡು ನಿಮಿಷ ಸಾಕು ಮುಚ್ಚಿಕೊಂಡ್ರೆ. ಈಗ ನೋಡಿ, ಎಲ್ಲ ಹೊಂದಿಕೊಂಡಿದೆ ಚೆನ್ನಾಗಿ. ಈಗ ಈ ಟೈಮಲ್ಲಿ ನಾವು ಮೈನಾಗಿ ಹಾಕ್ಕೊಳ್ಬೇಕಾದ ಇದಕ್ಕೆ ಜೇನುತುಪ್ಪ, ಹನಿ, ಒಂದು ನಾಲ್ಕು ಸ್ಪೂನ್ನಷ್ಟು ಹನಿ ಹಾಕ್ಕೊಳ್ತಾ ಇದ್ದೇನೆ ನಾನು. ಈಗ ಉರಿಯನ್ನು ಕಡಿಮೆ ಮಾಡಿಬಿಟ್ಟು ನಾವು ಇದಕ್ಕೆ ಹನಿ ಹಾಕ್ಕೊಳ್ಬೇಕು. ಒಂದು ನಾಲ್ಕು ಸ್ಪೂನ್ನಷ್ಟು ಹನಿ ಚಿಕನ್ಗೆ ಹಾಕ್ಕೊಂಡಿದ್ದೇನೆ. ತುಂಬ ಸ್ಪೆಷಲ್ ಆಗಿರುವಂತಹ ಚಿಕನ್ ಇದು. ಈಗ ಹನಿ ಹಾಕ್ಕೊಂಡ ಮೇಲೆ ನಾವು ತುಂಬ ಫ್ರೈ ಮಾಡಲಿಕ್ಕಿಲ್ಲ ಇದನ್ನು. ಒಂದು ಸರಿ ಇದನ್ನು ಎಲ್ಲ ಹೊಂದಿಕೊಳ್ಳುವಂತೆ ಒಂದು ಸರಿ ಕೈ ಆಡಿಸಬೇಕು. ಈಗ ಇದಕ್ಕೆ ಬಿಳಿ ಎಳ್ಳನ್ನು ಹಾಕ್ಕೊಳ್ಬೇಕು ಮೇಲ್ಗಡೆ. ಆಗ ಒಂದು ಸ್ವಲ್ಪ ಅದರ ರುಚಿನೇ ಬೇರೆ ಇರ್ತದೆ ಬಿಳಿ ಎಳ್ಳು ಹಾಕ್ಕೊಂಡ್ರೆ. ಈಗ ನೋಡಿ, ಸರ್ವಿಂಗ್ ಬೌಲಿಗೆ ಹಾಕ್ಕೊಂಡಿದ್ದೇನೆ. ನಮ್ಮ ಸುಲಭವಾದಂತಹ ತುಂಬ ಟೇಸ್ಟ್ ಆದಂತಹ ಹನಿ ಚಿಕನ್ ರೆಡಿಯಾಗಿದೆ. ಇದನ್ನು ನೀವು ಕೂಡ ಒಂದ್ಸರಿ ಮನೆಯಲ್ಲಿ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಧನ್ಯವಾದಗಳು.